ಇಲ್ಲಿರುವ ಕರೆದಾರರು ಬೇಡಿದ್ದವರಿಗೆ ಬೇಡಿದ್ದನ್ನು ಕೊಡುವ ದೇವರೆಂದು
ಹೌದು.
ಮರ್ತ್ಯ ಲೋಕದಲ್ಲಿ ಕೀರ್ತಿ ಸಾರುತ್ತಿದೆ. ಆದ ಕಾರಣ ನಾನಾದರೂ ನಿಮ್ಮಲ್ಲಿಗೆ ನಂಬಿಕೆ ಇಟ್ಟು ಬಂದಿದ್ದೇನೆ ತಂದೆ, ನಂಬಿಕೆ ಇಟ್ಟು ಬಂದಿದ್ದೇನೆ.
ಹೌದು, ಆಗಲಿ ಗೌಡರು, ನೀವೇನು ದುಃಖ ಪಡಬೇಡಿರಿ. ನನ್ನಪ್ಪ ಗುರು ಕರಿಸಿದ್ದನ ಕರುಣೆಯನ್ನು ಕೇಳಿಕೊಂಡು ಬರುತ್ತೇನೆ, ನೀವೇನು ದುಃಖ ಪಡಬೇಡಿರಿ.
ಆಗಲ್ರಿಪ್ಪ.
ಯಪ್ಪ, ಕರುಣೆಯುಳ್ಳ ಕರಿಸಿದ್ದೇಶ್ವರ ಗುರುವೇ, ತಮ್ಮ ಪಾದಕ್ಕೆ ವಂದನೆಗಳು ಗುರುದೇವ.
Hello hello.
ಗುರುದೇವ, ಹೊನ್ನಂಗಿ ನಾಡಿನ ರಸಡಂಕ ನಾಡದ ಭಂಡ ದೈಗೊಂಡ ಗೌಡ ಕೋಣೂರ ಮಠದ ಮುಂದೆ ಬಂದು ಒಂಟ ಗಾಲಿನ ಮೇಲೆ ನಿಂತು ಮೂರು ದಿನಗಳಾದು ತಂದೆ, ಮೂರು ದಿನಗಳಾದು. ಆತನು ಅಷ್ಟ ಐಶ್ವರ್ಯ ಸಿರಿಯ ಸಂಪತ್ತು ಕಳೆದುಕೊಂಡು ಕಣ್ಣೀರು ಸುರಿಸುತ್ತಾ ಮಠದ ಮುಂದೆ ಬಂದು ನಿಂತಿದ್ದಾನೆ. ಕಾರಣವೇನೆಂದರೆ ಗೌಡನಿಗೆ ವಿಧಿ ಕಾಡುವ ಕಾಲಕ್ಕೆ ವಿಪರೀತ ಬುದ್ಧಿ ಎಂಬಂತೆ ವಿಧಿ ಮಾಯಿ ಎದುರಾಗಿ ಬಾಗಿಲ್ದಾಗ ಹೈದು ಮನ್ಯಾಗ ಹೊಕ್ಕಾಳಂತ. ಮನ್ಯಾಗಿರ್ತಕ್ಕಂಥ ಭಾಗ್ಯದ ಲಕ್ಷ್ಮಿ ಬೆಳಕಿಂಡಿಲಿ ಹಾರಿ ಪಾರಾಗಿ ಹೋಗ್ಯಾಳಂತ. ಇದ್ದ ಗೌಡಗ ಹದ್ದು ಬಡದಂಗಾಗಿ ಮಧ್ಯಾಹ್ನದಾಗ ಮನ್ಯಾಗ ಬಳು ಹೊಕ್ಕಂಗಾಗಿ ಹೆಂಡ ಕುರಿಯಾಗ ಹಂಡ ತಾಳ ಹೊಕ್ಕಂಗಾಗೈತತ್ತ.
ಹೌದು ಹೌದು.
ಒಟ್ಟದ ಬಣಮೆ ಸುಟ್ಟು ಹೋಗೈತಂತ.
ಹೌದು.
ಹಾಕಿದ ಹಾಗೆ ತೆಗೆದು ನೋಡಿದ್ರ ಇದ್ದಲಿ ತುಂಬಿ ಕುಂತಾವತ್ತ.
ಹಾ.
ಹದಿನಾರು ಲಂಬರು ಭೂಮಿ ಕಂಟಿ ಕುರಾಣಿ ಕಣಗಿಲ ಜಾಲಿ ಬಬ್ಬಲಿ ಹತ್ತಿ ಬೀಳು ಬಿದ್ದೈತಂತ.
ಸಕ್ಕಾಸ್.
ಆ ಡಂಕ ನಾಡ ದೈಗೊಂಡ ಗೌಡನ ಆನಿ ಅಂಬಾರಿ ಒಂಟಿಯ ಪಾಗ ಸಾಲ ಕುದುರೆ ಸಾಲದವಣಿ ಥಟ್ಟನೆ ಸಿಡಿದು ಸತ್ತು ಹೋಗ್ಯಾವತ್ತ.
ಹೌದು ಹೌದು.
ಹದಿನಾರು ಎತ್ತ ಸತ್ತು ಕುಂಟೆತ್ತ ಕುರುಡು ಕ್ವಾಣ ಉಳ್ದ ಹೊತ್ತಪ್ಪ, ಕುರುಡು ಕ್ವಾಣ ಉಳ್ದ ಹೊತ್ತು. ಆ ಗೌಡನ ಮಡದಿಯ ಮೈ ಮೇಲೆ ಹದಿನಾರು ತೆಪ್ಪಿ ಹಚ್ಚಿದ ಸೀರೆ ಬಂದೈತತ್ತ.
ಹೌದು.
ಗೌಡಗ ಊಟ ಹೊಟ್ಟೆ ತುಂಬ ಊಟ ಮಾಡ್ಬೇಕಂದ್ರ ಅನ್ನ ಸಿಗುವಲ್ದು, ಮೈ ತುಂಬ ಉಡ್ಬೇಕಂದ್ರ ಬಟ್ಟೆ ಸಿಗುವಲ್ದು.
ಹೌದು. ಹೌದು ಹೌದು.
ಹೊತ್ತಿಗೆ ಗತಿ ಇಲ್ಲದ ಪಟ್ಟಿಲೆ ನುಚ್ಚು ಕುಡಿಬೇಕೆಂದು ತ್ರಾಣ ಇಲ್ದಂಗಾಗಿ ಪ್ರಾಣ ಹೋಗೋ ಪ್ರಸಂಗ ಬಂದೈತಪ್ಪ, ಪ್ರಾಣ ಹೋಗೋ ಪ್ರಸಂಗ ಬಂದದು.
ಹೌದು.
ಹೋಳಾಗ್ಲಾರ ಹೊತ್ತು ಬಂದೈತಿ, ಕಡೆಗಾಗ್ಲಾರ್ದ ಕುತ್ತು ಬಂದೈತಿ.
ಹೌದು ಹೌದು.
ಕರುಣೆಯುಳ್ಳ ಕರೆಸಿದ್ದ ನೀನು ಕಣ್ಣು ತೆರೆದು ಬಂದ ಭಕ್ತಗೆ ವರಪ್ರಸಾದ ನೀಡಿ ಕಳಿಸಬೇಕೆಂದು ಬೇಡಿಕೊಳ್ಳುವೇನ ತಂದೆ, ಬೇಡಿಕೊಳ್ಳುವೇನ.
ಹೇಳಪ್ಪ, ಇಂಥವರಿಗೆ ಸಿರಿ ಸಂಪತ್ತ ಕೊಟ್ಟರೇನು ಬಿಟ್ಟರೇನು, ಕೊಟ್ಟಾಗ ಒಂದು ಕುಡಿದಾಗ ಒಂದು. ಇಂಥವರಿಗೆ ನಂಬಬೇಡ ಮಾಳಪ್ಪ, ನಂಬಬೇಡ. ಏಕೆಂದರೆ ಡಂಕನಾಡ ದೈಗೊಂಡ ಗೌಡ ಬಿಟ್ಟ ಬಿಡಲಾರದವ. ಸಿರಿ ಸಂಪತ್ತ ಬಂದಾಗ ಎಲ್ಲರನ್ನ ಮರೆತು ಬಿಡವ. ಈತ ದುರಂಕರಿಯನು ಮಾಳಪ್ಪ, ದುರಂಕರಿಯನು.
ಹಲೋ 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 ಗುರುದೇವ, ದಯಮಾಡಿ ಹೀಗೆ ಮಾತನಾಡಬೇಡ ತಂದೆ. ಏಕೆಂದರೆ ನಮ್ಮ ಮಠಕ್ಕೆ ಬಂದ ಭಕ್ತ ಬರಿಗೈಯಿಂದ ಹೋಗುವುದೆಂದರೆ ಸರಿ ಅನಿಸಲಾರದು ಗುರುದೇವ. ಏನಾದರೂ ಮಾಡಿ ವರಪ್ರಸಾದದ ಭಂಡಾರವನ್ನು ಕೊಟ್ಟು ಕಳಿಸಲೇಬೇಕು ತಂದೆ.
ಹೇ ಮಾಲಿಂಗರಾಯ, ದೈಗೊಂಡ ಗೌಡ ಮಂದಿ ಅಂತ ಮನುಷ್ಯನು
ಹೇಳು ಗುರುದೇವ. ಎಂತವ್ರಿ ಗುರುದೇವ?
ಕರಿಕುಲ ಗಾಳಿಗ ಸಮಾಜದಲ್ಲಿ ಜನಿಸಿದವ. ಹೌದ, ಹೊರಗಿಗೆ ಅಂಜವನಲ್ಲ, ಏಟಿಗೆ ಮಣಿಲಾರದಂತವ.
ಹೌದು ಹೌದು.
ತೆಲಿವಾದ ಕೆಂಡದಂತವ, ವಜ್ರದ ಹೃದಯದಂತವ.
ಹೌದು.
ಇವನಿಗೆ ದೌಲತ ಕೊಟ್ಟರೆ ನಿನಗೂ ಒಳ್ಳೇದಲ್ಲ, ನನಗೂ ಒಳ್ಳೇದಲ್ಲ ಮಾಳಪ್ಪ.
ಯಪ್ಪ ಗುರುದೇವ, ಡಂಕ ನಾಡ ದೈಗೊಂಡ ಗೌಡ ಒಳ್ಳೆಯವನಲ್ಲೆಂದು ಹೇಳುತ್ತಿರುವಿ ನಿಜ. ಇನ್ನು ಮುಂದೆ ಆತನು ಯಾವ ತಪ್ಪು ಮಾಡಲಾರ. ಏಕೆಂದರೆ ನಡೆಯುವ ಮನುಜ ಎಡುವುದು ಸಹಜ. ಅದನ್ನು ಇನ್ನು ಮುಂದೆ ತಿದ್ದಿ ತಿಳಿದುಕೊಳ್ಳುತ್ತಾನೆ. ತಪ್ಪು ಮಾಡಿದರೆ ಶಿಕ್ಷೆ ತಾವೇ ಕೊಡುವಿರಂತೆ. ಈಗ ಮಾತ್ರ ದಯಮಾಡಿ ಕರುಣೆ ತೋರಿ. ಕರುಣೆಯೆಲ್ಲ ಕರೆಸಿದ್ದ ವರಪ್ರಸಾದ ಕೊಟ್ಟು ಕಳಿಸಬೇಕು ಗುರುದೇವ.
ನೋಡು ಮಾಳಪ್ಪ, ಇವನಿಗೆ ಸಿರಿ ಸಂಪತ್ತ ಕೊಟ್ಟರೆ ನಮಗೂ ಮರೆತು ಬಿಡುತ್ತಾನೆ. ಇವನು ದಾನ ಧರ್ಮ ಮಾಡವನಲ್ಲ, ಪರೋಪಕಾರ ಪುಣ್ಯದ ಕಾರ್ಯ ಮಾಡವನಲ್ಲ. ಇರಲಿ, ನೀನು ಹೇಳ್ತೀದಂದಾಗ ಸಿರಿ ಸಂಪತ್ತ ಕೊಟ್ಟರೆ ಗೌಡ ಏನೇನು ಮಾಡುತ್ತಾನೆಂಬುದೊಂದು ಗಟ್ಟಿ ಕೇಳಿಕೊಂಡು ಬಾ ಮಾಳಪ್ಪ, ಗಟ್ಟಿ ಕೇಳಿಕೊಂಡು ಬರು.
ಆಗಲಿ ಗುರುದೇವ, ನೀವು ಹೇಳಿದಂತೆ ಢಂಕನಾಡ ದೈಗೊಂಡ ಗೌಡ ಸಿರಿ ಸಂಪತ್ತ ಕೊಟ್ಟ ಮೇಲೆ ಏನೇನು ಮಾಡುತ್ತಾನೆಂಬುದನ್ನು ಕೇಳಿಕೊಂಡು ಬರುತ್ತೇನೆ. ಯಪ್ಪ
ಹೇಳ್ರಿಪ್ಪ.
ಗೌಡರೇ, ನೀವು ಮಂದಿ ಅಂತ ಮಂದಿ ಅಲ್ರಿ, ಬೆಂಕಿ ಅಂತವ್ರದಿರತ್ತ ನನ್ನಪ್ಪ ಗುರು ಕರೆಸಿದ್ದು ಹೇಳಕತ್ತಾನ.
ಹೇಳ್ರಿ. ಇಲ್ರಿ, ಹಂಗೇನಿಲ್ರಿಪ್ಪ,
ಸಿರಿ ಸಂಪತ್ತು ಕೊಟ್ಟ ಮ್ಯಾಲ ಸಿರಿ ಕೊಟ್ಟ ಗುರುವಿನ ಮರ್ತು ಬಿಡ್ತೀರಂತ ನನ್ನಪ್ಪ ಕಣ್ಣೂರು ಕರೆಸಿದ್ದು ಹೇಳಕತ್ತಾನ.
ಮರಂಗಿಲ್ಲ ಹೇಳ್ರಿಪ್ಪ.
ಸಿರಿ ಸಂಪತ್ತು ಕೊಟ್ಟ ಮ್ಯಾಲ ಏನೇನು ಮಾಡ್ತೀರಿ ಅನ್ನೋದು ಮೊದಲು ಹೇಳ್ರಿ, ಆಮ್ಯಾಲ ಬೇಕಾದವರ ಕೇಳ್ರಿ. ಯಾಕಂದ್ರ ನಿಮ್ಮ ಮ್ಯಾಲ ನಾನು ನಂಬಿಕಿಲ್ದಂಗ ಆಗೈತ್ರಿ ಗೌಡ್ರ, ನಂಬಿಕಿಲ್ದಂಗ ಆಗೈತಿ. ಮೊದಲು ಏನ್ ಮಾಡ್ತೀರಿ ಹೇಳ್ರಿ, ಆ ಮ್ಯಾಲ ಬೇಕಾದವರ ಕೇಳಿ ಪಡೀರಿ.
ಯಪ್ಪ ಪೊನ್ನುಳಗೌಡ ಪೂಜಾರಿ, ನಿಮ್ಮ ಪಾದ ಮುಟ್ಟಿ ಹೇಳ್ತೀನ್ರಿಪ್ಪ.
ಗಟ್ಟಿ ಹೇಳ್ತೀರಿ ನೋಡ್ರಿ, ಈಗ ವಿಚಾರ ಹೇಳ್ರಿ.
ಪೊನ್ನಗೌಡ ಪೂಜಾರಿ, ನನಗ ಮೊದಲಿ ನಂಗ ಸಿರಿ ಸಂಪತ್ತ ತಿರುಗಿ ಬಂದರ ಕಾನೂರು ಮಠದಾಗ ಗಂಜಿ ಡೇರ ಹೊಡಸ್ತೀನ್ರಿ.
ಹೌದ ಹೌದ
ಸುಣ್ಣ ಬಣ್ಣದ ಜೋರ ಬಿಟ್ಟು ತಳಿರು ತೋರ್ನ ಕಟ್ಟಿಸಿ ಕಬ್ಬಿನ ಹಂದರ ಹಾಕಿಸಿ ಬಾಲಯ ಕಬ್ಬ ನಿಂದಿರ್ಸ್ತೀನ್ರಿ.
ಹೌದ
ಸಾಲ ಸರ್ದಿಪ್ಪ ಹಸ್ತೀನ್ರಿ ಯಪ್ಪ. ಕ್ವಾನೂರು ಮಠದಾಗ ಏಳು ಮೂಲ ರಂಗ ಹಾಕಿ ಗುಂಡಾಡು ಪುಂಡರಿಗೆ ಏಳ ಬಂಡಿ ಉಕ್ಕಿನ ಗುಂಡ ಮಾಡಿಸ್ತೀನ್ರಿ.
ಆಹಾ ಮತ್ತೇನು ಮಾಡಿಸ್ತೀರಿ?
ಸಾವಿರ ಅಲಗ ಮಾಡಿಸಿ ಹೊರಗಿನ ಹಂದರ ಹಾಕ್ತೀನ್ರಿ ಯಪ್ಪ.
ಮತ್ತೇನು ಮಾಡ್ತೀರಿ ಗೌಡ್ರ?
ಸಾವಿರ ಕಂಬನಿ ಸಿದ್ಧರಿಗೆ ಕರೆಸಿ ಏಳೂರ ಭಂಡಾರ ಕೊಟ್ಟು ಏಳು ದಿವಸದ ಕರಿ ಕಟ್ಟಿದ ಹಬ್ಬ ಹಾಕ್ತೀನ್ರಿ ಯಪ್ಪ.
ಹಾ ಹಾ
ಬಂದ ಭಕ್ತಗ ಇಲ್ಲಲ್ಲಿ ಬೇಡ್ರಿ, ಹೊರ ಕೊಟ್ಟ ಕಳ್ಸ್ರಿ ಗುರ್ಲಾತ, ಹೊರ ಕೊಟ್ಟ ಕಳ್ಸ್ರಿ.
ಹೌದಾ
ಗೌಡರೇ, ನೀವೇನು ದುಃಖ ಪಟ್ಟು ವ್ಯಥೆ ಪಡಬೇಡಿರಿ. ನನ್ನ ಗುರು ಕರೆಸಿದ್ದ ಬೇಡಿದವರಿಗೆ ಬೇಡಿದ್ದನ್ನು ವರ ಕೊಡುವ ಶಕ್ತಿ ನನ್ನ ಗುರುವಿನಲ್ಲಿದೆ.
ಹಾ ಹಾ
ಗುರುವಿನಿಂದ ಅರು ಎಂಬ ಭಂಡಾರದಿಂದ ನಿನ್ನ ಹೋದ ಸಿರಿ ಸಂಪತ್ತ ತಿರುಗಿ ಬರುವಂತೆ ಮಾಡುತ್ತೇವೆ. ನೀವೇನು ದುಃಖ ಪಡಬೇಡ್ರಿ ಗೌಡ್ರೆ.
ಆಗಲ್ರಿಪ್ಪ.
ಯಪ್ಪ, ಕರುಣೆಯುಳ್ಳ ಕರೆಸಿದ್ದೇಶ್ವರ ಗುರು
ಹೌದಾ
ಹೊನ್ನಂಗಿ ನಾಡಿನ ಅರಸ ಡಂಕ ನಾಡದ ಬಂಡ ದೈಗೊಂಡ ಗೌಡನಿಗೆ ಹೋದ ಸಿರಿತನ ತಿರುಗಿ ಬಂದರೆ ಕೋಣೂರ ಮಟ್ಟದಲ್ಲಿ ಗಂಜಿ ಡೇರೆ ಹೊಡಿಸಿ ತಳ್ಳಿರು ತೋರಣ ಕಟ್ಟಿ ಹಂದರವನ್ನು ನಿರ್ಮಿಸಿ
ಹಾ
ಏಳು ಮೂಲಿ ರಂಗವನ್ನು ರಚಿಸಿ ಅಗ್ನಿಕೊಂಡವನ್ನು ಹೂಡಿ ಏಳು ಬಂಡೆ ಅಲಗಗುಂಡಗಳನ್ನು ಮಾಡಿಸಿ
ಆಹಾ
ಏಳೂರು ಭಂಡಾರವನ್ನು ಕುಡಿಸಿ ಏಳು ದಿವಸದ ಕರಿ ಕಟ್ಟಿದ ಹಬ್ಬದ ಕಾರ್ಯ ಮಾಡುತ್ತೇನೆಂದು ಎದಿ ತಟ್ಟಿ ಹೇಳುತ್ತಿದ್ದಾನೆ ಗುರುದೇವ, ಎದಿ ತಟ್ಟಿ ಹೇಳುತ್ತಿದ್ದಾನೆ.
ಹಾ ಹಾ ಹೇಳಕತ್ತಾನ್ರಿಪ್ಪ ಬಂಡಗೌಡ.
ದಯಮಾಡಿ ಬಂದ ಭಕ್ತನಿಗೆ ನೊಂದ ಭಕ್ತನ ಕಣ್ಣೀರ ಒರೆಸಿ ಕರುಣೆಯನ್ನು ತೋರಿಸಿ ವರಪ್ರಸಾದ ಕೊಟ್ಟು ಕಳಿಸಬೇಕೆಂದು ಬೇಡಿಕೊಳ್ಳುವೇನು ತಂದೆ.
ಹೌದಾ ಆಗಲಿ ಮಾಳಪ್ಪ. ಹಾ ನಿನ್ನ ಇಚ್ಛೆಯಂತೆ ಆಗಲಿ. ಆ ಗೌಡರಿಗೆ ಮಹಾಪ್ರಸಾದ ಭಂಡಾರವನ್ನು ನೀನೆ ಕೊಡುವು. ಏಕೆಂದರೆ ಕರಿ ಕಟ್ಟಿದ ಹಬ್ಬ ಹಾಕೋದು ಮರೆತು ಬಿಟ್ಟಾನು. ಬಹಳ ಎಚ್ಚರದಿಂದ ನಡೆಯಂತ ಹೇಳಿ ಕೊಡುವ ಮಾಳಪ್ಪ. ಭಂಡಾರವನ್ನು ತೆಗೆದುಕೋ, ಹಿಡಿ ಭಂಡಾರವನ್ನು ಕೊಟ್ಟು ಬಾ ಮಾಳಪ್ಪ.
ಆಗಲಿ ಗುರುದೇವ, ನಿಮ್ಮ ಆಜ್ಞೆಯಂತೆ ಗೌಡರಿಗೆ ಭಂಡಾರವನ್ನು ಕೊಟ್ಟು ಕೋಣೂರ ಮಠದ ಕರಿ ಕಟ್ಟಿದ ಹಬ್ಬದ ಕಾರ್ಯ ಮಾಡಲು ಹೇಳಿ ಬರುತ್ತೇನೆ.
ಯಪ್ಪ
ಹೇಳ್ರಿಪ್ಪ.
ಗೌಡರೇ,
ಹೇಳ್ರಿ.
ಇನ್ನು ಮುಂದೆ ನಿಮಗೂ ಹೋದ ಸಿರಿತನ ತಿರುಗಿ ಬರ್ತೈತಿ.
ಬರ್ಲ್ರಿ.
ಹೌದು, ಯಾಕಂದ್ರ ನನ್ನ ಗುರು ಕರೆಸಿದ್ದ ವರಪ್ರಸಾದದ ಭಂಡಾರ ಕೊಟ್ಟಾನ. ನಿನ್ನ ಸಂಸಾರದಲ್ಲಿ ಸುಖ ಸಮೃದ್ಧಿ ನೆಮ್ಮದಿ ತುಂಬಿ ತುಳುಕ್ತೈತೋ, ತುಂಬಿ ತುಳುಕ್ತೈತಿ. ಇದು ಅಲ್ಲದೆ ಈ ಭಂಡಾರದಲ್ಲಿ ಇಡೀ ಬ್ರಹ್ಮಾಂಡದ ಶಕ್ತಿ ಅಡಿಗೈತಿ.
ಹೌದು, ಹೌದು ಹೌದು.
ಈ ಭಂಡಾರ ನಂಬಿ ನಡೆದವರು ಬಾಳ್ವೆ ಬಂಗಾರ ಮಾಡ್ತೈತಿ, ಮರೆತು ನಡೆದವರಿಗೆ ಸುಟ್ಟು ಸಂಹಾರ ಮಾಡ್ತೈತಿ.
ಹೌದು ಹೌದು.
ಅಂತ ಶಕ್ತಿ ಇದ್ರೊಳಗ ಐತಿ. ಗೌಡರೇ, ಈ ಭಂಡಾರದಿಂದ ಏನೇನು ಪವಾಡಗಳಾಗ್ಯಾವ ಅನ್ನುವಂಥದ್ದು ಹಾಡಿ ಹೇಳೇನಪ್ಪ ಗೌಡ.
ಹೇಳ್ರಿಪ್ಪ. ಯಪ್ಪ, ಈ ಭಂಡಾರದ ಮಹಿಮೆಯನ್ನ ಹಾಡಿ ಹೇಳ್ತೀರನ್ರಿಪ್ಪ.
ಕೇಳಿದ್ರೆ ಹೇಳ್ತೇವಪ್ಪ.
ಹಂಗಂದ್ರ ಹಾಡ್ರಲ್ಲ.
ಹಂಗಂದ್ರ ಕೇಳಲ್ಲ.
ಹಂಗಂದ್ರ ಶುರು ಮಾಡ್ರಲ್ಲ.